ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಅಗ್ನಿಸ್ತಂಭವಾಗಿ ಮೇಘಸ್ತಂಭವಾಗಿ ಇಳಿದು ಬಾ ಆತ್ಮನೇ, ನನ್ನ ಮುರಿದೋದ ಮನಸ್ಸಿಗೆ ಬಾ, ನನ್ನ ಬರಿದಾದ ಬದುಕಿಗೆ ಬಾ, ಈ ಜೀವಕ್ಕೆ ಎನ್ನಾತ್ಮಕ್ಕೆ ಉಸಿರಾಗಿ ನೀ ಬೇಗ ಬಾ. ಹಾಲೆಲೂಯಾ, ಹಾಲೆಲೂಯಾ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ ಜೀವಸ್ವರ ಪ್ರೇಷಿತರ ಕಾರ್ಯಕಲಾಪಗಳು ಇಪ್ಪತ್ತ ಮೂರನೇ ಅಧ್ಯಾಯ, ಪವಿತ್ರಾತ್ಮರ ಕಾರ್ಯಕಲಾಪಗಳು ಇಪ್ಪತ್ತ್ ಮೂರನೇ ಅಧ್ಯಾಯ. ದೇವರಿಗೆ ಸ್ತೋತ್ರವಾಗಲಿ. ಪ್ರೇಷಿತರ ಕಾರ್ಯಕಲಾಪಗಳು ಒಂದನೇ ಅಧ್ಯಾಯದಿಂದ ಸತತವಾಗಿ ಹಿಡಿದು ಇಪ್ಪತ್ಮೂರು ಅಧ್ಯಾಯದವರೆಗೆ ನಮ್ಮನ್ನು ಮುನ್ನಡೆಸಿಕೊಂಡು ಬಂದ ದೇವರು ಇನ್ನು ಮುಂದಕ್ಕೂ ನಮ್ಮನ್ನು ಮುನ್ನಡೆಸಿಕೊಂಡು ಹೋಗಲು ಶಕ್ತರಾಗಿದ್ದಾರೆ. Praise the Lord. ಪೌಲನ ನ್ಯಾಯ ವಿಚಾರಣೆ. ಪೌಲನು ಆ ನ್ಯಾಯಸಭೆಯ ಸದಸ್ಯರನ್ನು ದಿಟ್ಟಿಸಿ ನೋಡಿ, ಬಂಧು ಬಾಂಧವರೇ, ಈ ದಿನದವರೆಗೂ ನಾನು ದೇವರ ಸಮ್ಮುಖದಲ್ಲಿ ನನ್ನ ಮನಸ್ಸಾಕ್ಷಿಯ ಪ್ರಕಾರ ಬಾಳಿದ್ದೇನೆ. ಇದನ್ನು ಕೇಳಿದ್ದೆ. ಪ್ರಧಾನ ಯಾಜಕ ಅನನೀಯನು ಪೌಲನ ಬಾಯ ಮೇಲೆ ಒಡೆಯುವಂತೆ ಹತ್ತಿರದಲ್ಲಿ ನಿಂತಿದ್ದವರಿಗೆ ಆಜ್ಞಾಪಿಸಿದನು. ಪ್ರಧಾನ ಯಾಜಕನಾದ ಅನನೀಯ ಪೌಲನ ಈ ಮಾತುಗಳನ್ನು ಕೇಳಿದ್ದೆ ಪಕ್ಕದಲ್ಲಿದ್ದ ಒಬ್ಬ ಸೇವಕರಿಗೆ ಪೌಲನ ಬಾಯಿಯ ಮೇಲೆ ಒಡೆಯುವಂತೆ ಆಜ್ಞಾಪನೆ ಮಾಡುತ್ತಾರೆ. ಪೌಲನು ಅವನಿಗೆ, ಸುಣ್ಣ ಬಳಿದ ಗೋಡೆ ನೀನು, ದೇವರು ನಿನ್ನನ್ನು ಹೊಡೆಯದೆ ಬಿಡರು. ಧರ್ಮಶಾಸ್ತ್ರದ ಪ್ರಕಾರ ನ್ಯಾಯ ವಿಚಾರಣೆ ಮಾಡಲು ಕುಳಿತಿರುವ ನೀನು ಅದೇ ಧರ್ಮಶಾಸ್ತ್ರವನ್ನು ಉಲ್ಲಂಘಿಸಿ ನನ್ನನ್ನು ಹೊಡೆಯಬೇಕೆಂದು ಆಜ್ಞಾಪಿಸುತ್ತಿರುವೆಯಾ? ಪೌಲನಿಗೆ ಅದು ಪ್ರಧಾನ ಯಾಜಕ ಅನನೀಯ ಎಂದು ಗೊತ್ತಿರುವುದಿಲ್ಲ. ಆದರೆ ಆತ ಹೇಳುತ್ತಾನೆ, ಸುಣ್ಣ ಬಳಿದ ಗೋಡೆ ನೀನು. ಕಾರಣ ಏನೆಂದರೆ, ನ್ಯಾಯ ಅನ್ಯಾಯ ವಿಚಾರಣೆಗೆ ಕುಳಿತಿರುವ ವ್ಯಕ್ತಿ ವಾದ ವಿವಾದವನ್ನು ಕೇಳುವುದಕ್ಕೆ ಮೊದಲೇ ಅವನ ಬಾಯಿಯ ಮೇಲೆ ಒಡೆಯುವುದಕ್ಕೆ ಮುಂದಾದರೆ ಅದರ ಅರ್ಥ ಏನು? ಮೊದಲು ನ್ಯಾಯ ಅನ್ಯಾಯ ವಾದ ಪ್ರತಿವಾದವನ್ನ ಕೇಳಿ ತದನಂತರ ಅವರು ಮಾತನಾಡಬೇಕಲ್ಲವೇ? ಆದರೆ ಪೌಲನಿಗೆ ಇದು ಪ್ರಧಾನ ಯಾಜಕ ಎಂದು ಗೊತ್ತಿಲ್ಲದೆ ಆ ರೀತಿ ರ್ಯಾಶ್ ಆಗಿ, ಅಂದ್ರೆ ಸ್ವಲ್ಪ ಕಠಿಣವಾಗಿ ಮಾತನಾಡುತ್ತಾರೆ. ಪಕ್ಕದಲ್ಲಿದ್ದವರು, ದೇವರೇ ನೇಮಿಸಿದ ಪ್ರಧಾನ ಯಾಜಕರನ್ನು ನಿಂದಿಸುತ್ತೀಯೋ ಎಂದನು. ಆಗ ಪಕ್ಕದಲ್ಲಿದ್ದವರು ಹೇಳ್ತಾರೆ, ಆತ ಯಾರು ಗೊತ್ತಾ? ದೇವರಿಂದ ನೇಮಕಗೊಂಡ ಪ್ರಧಾನ ಯಾಜಕ ಎಂಬುದಾಗಿ. ಪ್ರತ್ಯುತ್ತರವಾಗಿ ಪೌಲನು, ಸಹೋದರರೇ, ಇವರು ಪ್ರಧಾನ ಯಾಜಕರೆಂದು ನನಗೆ ತಿಳಿಯದೆ ಹೋಯಿತು. ನಿಮ್ಮ ಪ್ರಜಾಪಾಲನನ್ನು ದೂಷಿಸಬೇಡ ಎಂದು ಪವಿತ್ರ ಗ್ರಂಥದಲ್ಲೇ ಬರೆದಿದೆ ಅಲ್ಲವೇ? ಪೌಲನಿಗೆ ಆ ವ್ಯಕ್ತಿ ಯಾರೆಂದು ಗೊತ್ತಿದ್ದ ಕೂಡಲೇ ಅವನು ಗೌರವದಿಂದಲೂ ವಿನಯತೆಯಿಂದಲೂ ನಡೆದುಕೊಳ್ಳುವುದನ್ನು ನೋ ಕಂಡು ಬರುತ್ತೆ.
ಅಂದ್ರೆ ಪೌಲನ ಒಂದು ಆ, ಏನದು ಆಧ್ಯಾತ್ಮಿಕ ಜೀವಿತದಲ್ಲಿ ಅಧಿಕಾರಿಗಳನ್ನ ಗೌರವಿಸಬೇಕು. ದೇವರಿಂದ ಆಯ್ಕೆ ಮಾಡಲ್ಪಟ್ಟ ವ್ಯಕ್ತಿಗಳಿಗೆ ನಾವು ದೂಷಣೆ ಮಾಡಬಾರದು. ತಕ್ಷಣ ನೋಡಿ ವಾಕ್ಯ ಹೇಳ್ತಾರೆ, ನಿಮ್ಮ ಪ್ರಜಾಪಾಲನನ್ನು ದೂಷಣೆ ಮಾಡಬೇಡ, ಸುಣ್ಣ ಬಳಿದ ಗೋಡೆ ನೀನು ಎಂದು ಈಗ ನಾನು ದೂಷಣೆ ಮಾಡಿದ್ದೇನೆಂದು ಇಮಿಡಿಯೇಟ್ ತಪ್ಪು ಮನವರಿಕೆ ಆದಾಗ ಅದನ್ನ ಕನ್ಫೆಸ್ ಮಾಡ್ತಾರೆ. ಇದರಿಂದ ನಮಗೇನು ಗೊತ್ತಾಗುತ್ತದೆ? ದೇವರಿಂದ ಆಯ್ಕೆ ಮಾಡಲ್ಪಟ್ಟ ಪ್ರಜಾಪಾಲಕರನ್ನು ನಾವು ದೂಷಿಸಬಾರದು. ಎಷ್ಟರ ಮಟ್ಟಿಗೆ ಉಪದೇಶಕನ ಗ್ರಂಥ ಹತ್ತು ವಚನ ಇಪ್ಪತ್ತರಲ್ಲಿ ನಾವು ನೋಡುತ್ತೇವೆ, ಅರಸನನ್ನು ಮನಸ್ಸಿನಲ್ಲೂ ನಿಂದಿಸಬೇಡ, ಮನಸ್ಸಿನ ಆಲೋಚನೆಗಳಲ್ಲೂ ನೀನು ದೇವರಿಂದ ಆಯ್ಕೆ ಮಾಡಲ್ಪಟ್ಟ ವ್ಯಕ್ತಿಗಳ ಮೇಲೆ ನಿಂದಿಸಬೇಡ. ಅರಸನನ್ನು ಮನಸ್ಸಿನಲ್ಲೂ ನಿಂದಿಸಬೇಡ, ಧನಿಕನನ್ನು ಮಲಗುವ ಕೋಣೆಯಲ್ಲೂ ದೂಷಿಸಬೇಡ. ಆಕಾಶದ ಹಕ್ಕಿ ಆ ಸುದ್ದಿಯನ್ನು ಮುಟ್ಟಿಸಿತು. ಇವತ್ತು ಮನಸ್ಸಿನ ಆಲೋಚನೆಗಳಲ್ಲಿ ಸಹ ದೇವರಿಂದ ಆಯ್ಕೆ ಮಾಡಲ್ಪಟ್ಟ ಪ್ರಜಾಪಾಲಕ, ಪ್ರಜೆಗಳನ್ನ ಆಳುವವರು, ಅವರು ಅರಸರುಗಳು, ಅಧಿಕಾರಿಗಳಿರಬಹುದು, ಯಾಜಕರುಗಳು, ಸೇವಕರುಗಳಿರಬಹುದು, ಪ್ರಜೆಗಳನ್ನ ಮುನ್ನಡೆಸುವವರು, ಅವರನ್ನ ಗೌರವಿಸು. ಕಾರಣ, ಅಧಿಕಾರವೆಲ್ಲವೂ ಬರುವುದು ದೇವರಿಂದಲೇ. ದೇವರು ಆಯ್ಕೆ ಮಾಡದ ಹೊರತು ಯಾರು ಆ ಅಧಿಕಾರವನ್ನ ಅಧಿಕಾರದ ಸ್ಥಾನದಲ್ಲಿ ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ಇಬ್ರಿಯ ಐದು ವಚನ ನಾಲ್ಕರಲ್ಲಿ ನಾವು ನೋಡುತ್ತೇವೆ, ದೇವರಿಂದ ಕರೆಯಲ್ಪಡದ ಹೊರತು ಯಾರು ಯಾಜಕರಾಗಲು ಸಾಧ್ಯವಿಲ್ಲ. ರೋಮ ಹದಿಮೂರರಲ್ಲಿ ನಾವು ನೋಡ್ತೇವೆ, ಅಧಿಕಾರವೆಲ್ಲವೂ ಬರುವುದು ದೇವರಿಂದಲೇ. ನಾವು ಅಧಿಕಾರಿಯನ್ನ ದೂಷಿಸಿದಾಗ ಆ ಅಧಿಕಾರಿಯನ್ನ ನೇಮಕ ಮಾಡಿದ ದೇವರನ್ನೇ ದೂಷಣೆ ಮಾಡಿದ ಹಾಗೆ. ಆ ವಾಕ್ಯ ಓದುವ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ರೋಮ ಹದಿಮೂರು ವಚನ ಒಂದು, ಪ್ರತಿಯೊಬ್ಬನು ತನ್ನ ಮೇಲಿನ ಅಧಿಕಾರಿಗಳಿಗೆ ಅಧೀನನಾಗಬೇಕು. ಅಧಿಕಾರವೆಲ್ಲವೂ ಬರುವುದು ಮೇಲಿನಿಂದಲೇ. ಈಗಿರುವ ಅಧಿಕಾರಿಗಳು ದೇವರಿಂದಲೇ ನೇಮಕಗೊಂಡವರು. ಆದುದರಿಂದ ಅಧಿಕಾರವನ್ನ ವಿರೋಧಿಸುವವರು ದೇವರ ಆ ನೇಮಕವನ್ನೇ ವಿರೋಧಿಸುತ್ತಾರೆ. ಅಂಥವರು ಶಿಕ್ಷೆಗೆ ಗುರಿಯಾಗುತ್ತಾರೆ. ನೋಡಿ, ಅಂಥವರು ದೇವರ ಶಿಕ್ಷೆಗೆ ಗುರಿಯಾಗುತ್ತಾರೆ ಅನ್ನುವ ರೀತಿಯಲ್ಲಿ. ಆ ಎರಡು ಪೇತ್ರ ಒಂದನೇ ಅಧ್ಯಾಯ, ಎರಡು ಪೇತ್ರ ಎರಡನೇ ಅಧ್ಯಾಯ ವಚನ ಹನ್ನೊಂದರಲ್ಲಿ ನಾವು ನೋಡ್ತೇವೆ, ದೇವದೂತರುಗಳು ಶಕ್ತಿಯಲ್ಲೂ ಬಲದಲ್ಲೂ ಎಷ್ಟೇ ಪರಾಕ್ರಮಿಗಳಾಗಿದ್ದರೂ ಸಹ ದೇವದೂಷಣೆ ಮಾಡುವುದಿಲ್ಲ ಎಂಬುದಾಗಿ. ಎರಡು ಪೇತ್ರ ಎರಡು ಹನ್ನೊಂದು. ಈ ಕಳ್ಳಬೋಧಕರು, ಉದ್ದಟರು, ಸ್ವೇಚ್ಛಾಪರರು ಸ್ವರ್ಗ ನಿವಾಸಿಗಳನ್ನು ದೂಷಿಸುವವರು. ಆದರೆ ದೇವದೂತರು ಶಕ್ತಿಯಲ್ಲಿ ಮತ್ತು ಪರಾಕ್ರಮದಲ್ಲಿ ಶ್ರೇಷ್ಠರಾಗಿದ್ದರೂ ಸಹ ಈ ಸ್ವರ್ಗ ನಿವಾಸಿಗಳನ್ನು ಪ್ರಭುವಿನ ಮುಂದೆ ದೂಷಿಸುವುದೂ ಇಲ್ಲ, ಖಂಡಿಸುವುದೂ ಇಲ್ಲ. ದೇವದೂತರುಗಳು ಶಕ್ತಿಯಲ್ಲೂ ಬಲದಲ್ಲೂ ಪರಾಕ್ರಮಶಾಲಿಗಳಾಗಿದ್ದರೂ ಸಹ ಸ್ವರ್ಗ ನಿವಾಸಿಗಳನ್ನ ದೇವದೂತರ ಮುಂದೆ ದೂಷಣೆಯ ಮಾತುಗಳನ್ನಾಡುವುದಿಲ್ಲ, ಖಂಡಿಸುವುದಿಲ್ಲ. ಆ ಮೋಶೆಯ ಪಾರ್ಥಿವ ಶರೀರದ ವಿಷಯದಲ್ಲಿ ಸೈತಾನನಿಗೂ ಮಿಕಾಯಲ್ ದೇವದೂತರಿಗೂ ವಾದ ವಿವಾದ ಬರುವಾಗ ದೇವದೂತ ಹೇಳ್ತಾರೆ, ಸರ್ವೇಶ್ವರ ನಿನ್ನನ್ನು ಖಂಡಿಸಲಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾರೆ ಅನ್ನುವ ರೀತಿಯಲ್ಲಿ. ಇವತ್ತು ನಾವು ಅಧಿಕಾರಿಗಳು ಪ್ರಜಾಪಾಲಕರನ್ನ ಗೌರವಿಸಬೇಕು. ಅವರು ಒಳ್ಳೆಯ ಅಧಿಕಾರಿಗಳಿಗೆ ಮಾತ್ರವಲ್ಲ, ಕೆಟ್ಟ ಅಧಿಕಾರಿಗಳಿದ್ದರೂ ಸಹ ದೇವರ ನಿಮಿತ್ತ ವಿಧೇಯವಾಗಿರಿ ಅನ್ನುವ ರೀತಿಯಲ್ಲಿ. ತದನಂತರ ಅಲ್ಲಿ ಮಾತುಕತೆಗಳು ಆಗುವಾಗ ಪೌಲನು ಅಲ್ಲಿ ಎರಡು ಪಂಗಡ ಇರುವುದನ್ನು ನೋಡುತ್ತಾನೆ, ಸದ್ದುಕಾಯರು ಮತ್ತು ಫರಿಸಾಯರು. ಫರಿಸಾಯರು ಪುನರುತ್ಥಾನ ಇದೆ ಎಂದು ನಂಬುತ್ತಾರೆ, ಸದ್ದುಕಾಯರು ಪುನರುತ್ಥಾನ ಇಲ್ಲ ಎಂದು ನಂಬುವುದಿಲ್ಲ. ಎರಡು ಪಂಗಡವನ್ನು ಕಂಡುಕೊಂಡ ಆತ ಹೇಳುತ್ತಾನೆ, ನೀವು ಶಿಲುಬೆಗೇರಿಸಿದ ಪ್ರಭು ಯೇಸು ಸತ್ತು ಪುನರುತ್ಥಾನರಾಗಿದ್ದಾರೆ ಎಂದು ಪುನರುತ್ಥಾನದ ವಿಷಯವಾಗಿ ಮಾತನಾಡುವಾಗ ಫರಿಸಾಯರೆಲ್ಲರೂ ಪುನರುತ್ಥಾನವನ್ನ ನಂಬುವವರು, ಸದ್ದುಕಾಯರು ಅದಕ್ಕೆ ತದ್ವಿರುದ್ಧವಾಗಿ ಅಲ್ಲಿ ಗಲಭೆ ಎಬ್ಬಿಸುತ್ತಾರೆ. ಕೊನೆಗೆ ಆ ನ್ಯಾಯ ವಿಚಾರಣೆ ಮಾಡುವ ಅಧಿಕಾರಿ ಹೇಳುತ್ತಾನೆ, ಇವನಿಗೆ ಏನೋ ಒಂದು ದೇವದೂತ ಮಾತಾಡಿರಬಹುದು ಅಥವಾ ಕನಸು ಆಗಿರಬಹುದು, ಈತನು ತಪ್ಪು ತಪ್ಪಾಗಿ ಅಥವಾ ಏನೋ ಒಂದು ಕಲ್ಪನೆಯಿಂದ ಮಾತನಾಡುತ್ತಿದ್ದಾನೆ ಎಂದು ಆ ಅವರನ್ನು ಅಲ್ಲಿಯೇ ಬಿಟ್ಟು ಬಿಟ್ಟರು. ಕಾರಣ, ಫರಿಸಾಯರು ಸದ್ದುಕಾಯರು ಎರಡು ಗುಂಪು ಘರ್ಷಣೆ ಉಂಟಾದಾಗ ಆ ಘರ್ಷಣೆಯನ್ನು ನಿಯಂತ್ರಿಸಲಾಗದೆ ಸಭೆಯನ್ನು ಚದುರಿಸಲಾಗುತ್ತದೆ. ಪ್ರಭು ಅದೇ ರಾತ್ರಿ ಪೌಲನಿಗೆ ಹತ್ತಿರದಲ್ಲೇ ಕಾಣಿಸಿಕೊಂಡು ಹನ್ನೊಂದನೇ ವಚನ, ಧೈರ್ಯದಿಂದಿರು, ನೀನು ಜೆರುಸಲೇಮಿನಲ್ಲಿ ನನಗೆ ಸಾಕ್ಷಿ ಕೊಟ್ಟಂತೆ ರೋಮಿನಲ್ಲೂ ನನಗೆ ಸಾಕ್ಷಿ ಕೊಡಬೇಕಾಗಿದೆ. ದೇವರು ಒಬ್ಬ ಮನುಷ್ಯನ ಮೇಲೆ ಕೊಟ್ಟಿರುವ ಪ್ರಾಫಸಿ, ಪ್ರವಾದನೆ, ಅದು ನೆರವೇರುವ ತನಕ ಎಷ್ಟೇ ಅಡೆ ತಡೆಗಳು, ಅಲ್ಲೋಲ ಕಲ್ಲೋಲ ಬಿರುಗಾಳಿ ಬಂದರೂ ಸಹ ದೇವರ ಪ್ರವಾದನೆ ನಮ್ಮ ಜೀವಿತದಲ್ಲಿ ನೆರವೇರಿಯೇ ತೀರುತ್ತದೆ. ನೀನು ರೋಮಿನಲ್ಲಿ ಸಾಕ್ಷಿ, ನೀನು ಜೆರುಸಲೇಮಿನಲ್ಲಿ ಸಾಕ್ಷಿ ಕೊಟ್ಟಂತೆ ರೋಮಲ್ಲೂ ನನಗೆ ಕೊಡಬೇಕಾಗಿದೆ. ಪೌಲನ ಮೇಲೆ ಯಾರು ಕೈ ಮಾಡಲು ಸಾಧ್ಯವಾಗಲಿಲ್ಲ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ದೇವರಿಂದ ನೇಮಕ ಮಾಡಲ್ಪಟ್ಟ ಅಧಿಕಾರಿಗಳಿಗೆ ವಿಧೇಯರಾಗಿರಿ. ನಿಮ್ಮ ಪ್ರಜಾಪಾಲಕರನ್ನು, ನಿಮ್ಮ ಯಾಜಕರುಗಳನ್ನ ನಿಂದಿಸಬೇಡಿ, ಕನಸಿನಲ್ಲೂ ಅವರನ್ನು ದೂಷಿಸಬೇಡಿ, ಅವರಿಗೆ ವಿರುದ್ಧ ಕೈ ಎತ್ತಬೇಡಿ. ಜಕಾರ್ಯ ಎರಡು ಎಂಟು ವಚನ ಒಂಬತ್ತರಂತೆ, ನಿಮ್ಮನ್ನು ಮುಟ್ಟುವವರು ನನ್ನ ಕಣ್ಣು ಗುಡ್ಡೆಯನ್ನೇ ಮುಟ್ಟಿದಂತೆ ನಾನು ಅವರ ಮೇಲೆ ಕೈ ಎತ್ತುವೆನೆ ಎಂದು ದೇವರ ವಾಕ್ಯ ಎಚ್ಚರಿಕೆಯ ಮಾತುಗಳನ್ನು ನಮಗೆ ನೀಡುವಂತದ್ದಾಗಿದೆ.
ಇವತ್ತು ನಮ್ಮನ್ನು ಆಳುವ ಅಧಿಕಾರಿಗಳು, ನಮ್ಮನ್ನು ಆಳುವ ಸರ್ಕಾರ, ಅವರಿಗಾಗಿ ಪ್ರಾರ್ಥನೆ ಮಾಡಬೇಕಾದದ್ದು ನಮ್ಮ ಕರ್ತವ್ಯ. ಒಂದು ತಿಮೋತಿ ಎರಡನೇ ಅಧ್ಯಾಯ ವಚನ ಒಂದು ಮತ್ತು ಎರಡರಲ್ಲಿ ಸರ್ವ ಮಾನವರಿಗಾಗಿ ಪ್ರಾರ್ಥಿಸಿರಿ, ನಾವು ಸುಖಶಾಂತಿಯಿಂದಲೂ ನೆಮ್ಮದಿಯಿಂದಲೂ ಜೀವಿಸಲು ಅನುಕೂಲಕರವಾಗುವಂತೆ ನಮ್ಮನ್ನು ಆಳುವ ಅರಸರು ಅಧಿಕಾರಿಗಳಿಗಾಗಿ ಪ್ರಾರ್ಥಿಸೋಣ. ಅಧಿಕಾರವೆಲ್ಲವೂ ಬರುವುದು ದೇವರಿಂದಲೇ. ಒಳ್ಳೆಯ ಅಧಿಕಾರಿ ಮಾತ್ರವಲ್ಲ, ಕೆಟ್ಟ ಅಧಿಕಾರಿಗಳಿದ್ದರೂ ಸಹ ಅವರಿಗಾಗಿ ಪ್ರಾರ್ಥನೆ ಮಾಡುವ, ಅವರಿಗೆ ವಿಧೇಯರಾಗಿ ಸತ್ಯದಲ್ಲಿ ನಾವು ಜೀವಿಸುವ ಮಕ್ಕಳಾಗಿ ಮಾರ್ಪಾಡಾಗೋಣ. ಪ್ರಜಾಪಾಲಕರನ್ನ ದೂಷಿಸಬೇಡ, ನಿಂದಿಸಬೇಡ. ಇವತ್ತು ನಮ್ಮ ಧರ್ಮ ಕೇಂದ್ರದ ಗುರುಗಳು, ನಮ್ಮ ಆಧ್ಯಾತ್ಮಿಕ ಗುರುಗಳು, ದೇವ ಸೇವಕರುಗಳು ಅವರುಗಳ ವಿರುದ್ಧ ದೂಷಣೆಯ ಮಾತುಗಳನ್ನಾಡದೆ ಅವರಿಗಾಗಿ ಪ್ರಾರ್ಥಿಸಲು ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರು ನಮ್ಮೊಬ್ಬೊಬ್ಬರಲ್ಲಿ ಕಾರ್ಯ ಮಾಡಲಿ. ಅವರ ವಿರುದ್ಧ ಮಾಡಿದ ಪಾಪಪರಾಧಗಳಿಗಾಗಿ ಈ ವಾಕ್ಯವನ್ನ ಕೇಳುವಾಗ ನಾವು ಕ್ಷಮೆಯನ್ನ ಕೇಳೋಣ. ಯೇಸುವೇ, ನಮ್ಮನ್ನಾಳುವ ಅರಸರು, ಅಧಿಕಾರಿಗಳು, ಪ್ರಜಾಪಾಲರು, ಯಾಜಕರುಗಳ ವಿರುದ್ಧ ಮಾಡಿದ ಸಕಲ ಪಾಪಪರಾಧಗಳಿಂದ ನಮ್ಮನ್ನು ಕ್ಷಮಿಸಿ, ನಮ್ಮನ್ನು ಬಿಡುಗಡೆ ಮಾಡಿ ಸತ್ಯದ ಸನ್ಮಾರ್ಗದಲ್ಲಿ ಮುನ್ನಡೆಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.